ರೈಡು ರೈಡು ಎಲ್ಲ ಬಂದಿದ್ದಾರೆ. ಏನೊಂದು ನಾಲ್ಕೈದು ಗಾಡಿ ಇದೆ. ರಾಯಲ್ ಎನ್ಫೀಲ್ಡ್ದು ಹಂಟರು ಮತ್ತು ಎಲೆಕ್ಟ್ರಾ ಒಂದು ತ್ರೀ ಫಿಫ್ಟಿ, ಇನ್ನೊಂದು ಕ್ಲಾಸಿಕ್ಕು, ಇನ್ನೊಂದು ಹಳೆ ಅಪಾಚಿ. Off road ಹೇಗಿರುತ್ತೆ ಏನು ಕತೆ ನೋಡೋಣ ಬನ್ನಿ. ಒಂದು ಸ್ವಲ್ಪ ದೂರ ಆದ್ಮೇಲೆ ಸಿಗ್ತೀನಿ. ನಾವು ಸ್ವಲ್ಪ ಲೇನ್ ಮೇಂಟೈನ್ ಮಾಡಬೇಕು. ನಾವು ನಮ್ಮ ಬಾಯ್ಸ್ ಜೊತೆ ರೇಸ್ ಮಾಡೋ ಅಭ್ಯಾಸ ಆಗಿರೋದ್ರಿಂದ ಎಲ್ಲ ದೊಡ್ಡ ದೊಡ್ಡವರು ಸೀನಿಯರ್ಸು, ನಾವು ಸ್ವಲ್ಪ ನೋಡ್ಕೊಂಡು ಹೋಗ್ಬೇಕಾಗುತ್ತೆ. ಆಂಜನೇಯ ನೀನೇ ಕಾಪಾಡಪ್ಪ.
ನಾನಿರುವುದೇ ನಿಮಗಾಗಿ.
Off road ನೀಟಾಗಿ ಮಾಡೋಂಗೆ ಕಾಪಾಡಪ್ಪ. ಫಾಲೋ ಮಾಡಿ ಎಲ್ಲರೂ ಫಾಲೋ ಮಾಡಿ. ಓ, ಫಸ್ಟ್ ವಾಟರ್ ಕ್ರಾಸಿಂಗ್ ಸಿಕ್ಕೇ ಬಿಡ್ತಲ್ಲ ಗುರು. ವಾಟರ್ ಕ್ರಾಸ್ ಆಫ್ ರೋಡಿಗೆ ಮೊದಲೇ ವಾಟರ್ ಕ್ರಾಸಿಂಗ್ ಮಾಡ್ತಾ ಇದೀವಿ.
ಮಾನಸ ಸರೋವರ.
ಪರವಾಗಿಲ್ಲ ಗುರು, ನಮ್ಮ ಅಪಾರ್ಟ್ಮೆಂಟ್ ಅವರು ಏ ಏಜ್ ಆಗಿರೋರು ಅರವತ್ತರಲ್ಲಿ ಹೋಗ್ತಾರೆ, ನಲ್ವತ್ತು ಐವತ್ತರಲ್ಲಿ ಹೋಗ್ತಾರೆ ಅನ್ಕೊಂಡ್ಬಿಟ್ಟಿದ್ದೆ. ಇವ್ರು ಪರವಾಗಿಲ್ಲ, ಚೆಸ್ತಾನೆ ಇದ್ದಾರೆ. ಒಂದಿಬ್ರು ಮುಂದೆ ಹೋಗಿದ್ದಾರೆ, ನೋಡೋಣ ಹಿಡಿಯೋಣ ಬನ್ನಿ. ಕಾರ್ನರಿಂಗ್ ಎಲ್ಲ ಮಾಡ್ಬಿಡೋಣ ಇವತ್ತು ಆಫ್ ರೋಡಲ್ಲಿ. ಕಾರ್ನರಿಂಗ್ ಮಾಡು ಮುಂಡೆ ಗಂಡ ಆಯ್ಕೋತೀಯ ಅಂತ ಬೈಕೋತೀರ ಎಲ್ಲ. ಲೇನ್ ಮೇಂಟೈನ್ ಮಾಡೋದು ಅಂದ್ರೆ ಏನು ಅಷ್ಟು ಸುಲಭ ಅಲ್ಲ, ಅದಕ್ಕೆ ಒಳ್ಳೆ ಕೋಆರ್ಡಿನೇಷನ್ ಇರಬೇಕು. ಇವಾಗ ಇವಾಗ ಲಾಸ್ಟ್ ಎರಡು ರೈಡ್ ಏನೋ ಬರೀ ಸಂಡೇಸ್ ರೈಡ್ ಮಾಡಿದ್ದಾರೆ, ಸಂಡೇ ಇಲ್ಲ ಸ್ಯಾಟರ್ಡೇ. ನಾನು ಒಂದ್ಸಲನೂ ಜಾಯ್ನ್ ಆಗ್ದಿವಲ್ಲ, ನಮ್ಮ ಭಾವ ಏಯ್ ಒಂದ್ಸಲನಾರು ಹೋಗೋ, ಪ್ರತಿ ಸಲ ನಿಮ್ಮ ಹುಡುಗರ ಜೊತೆನೇ ಹೋಗ್ತೀಯಲ್ಲೋ ಅಂತ ಅಂದರು. ಸರಿ ಆಯ್ತು ಬಾವ, ನೀವು ಹೇಳ್ದಂಗೆ ಆಗ್ಲಿ, ನಿಮ್ಮ ಆಜ್ಞೆಯನ್ನು ನಾನು ಪಾಲಿಸುತ್ತೇನೆ, ಧಿಕ್ಕರಿಸುವುದುಂಟೆ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ ಜೊತೆಲಿ. ಚೆನ್ನಾಗಿದೆ, ನೋಡೋಣ. ಇನ್ನು ಆಫ್ ರೋಡ್ ಬಂದಾಗ ಗೊತ್ತಾಗುತ್ತೆ. ಇನ್ನೂ ಜನ ಬರ್ಬೋದಿತ್ತು, ನಮ್ಮ ಅಪಾರ್ಟ್ಮೆಂಟಲ್ಲಿ ತುಂಬಾ ಜನ ಇದ್ದಾರೆ. ಏ ಎಲ್ರಿಗೂ ಕೆಲಸ ಕಾರ್ಯ ಇರುತ್ತೆ ಗುರು, ಒಂದೊಂದ್ ದಿನ ಬರೋಕ್ಕಾಗಲ್ಲ. ನಾವು ಬರೋ ದಿನನೇ ಎಲ್ಲ ಬರಬೇಕು ಅಂತ ಹೇಳಕ್ಕಾಗಲ್ಲ.
ಚೆನ್ನಾಗಿ ಹೇಳಿದ್ರಿ.
ಇವರೆಲ್ಲ ಜಾಸ್ತಿ ಪರಿಚಯ ಇಲ್ಲ, ವಿಡಿಯೋಲೆಲ್ಲ ಹೆವಿ ಕಾಮಿಡಿಗಳು ಮಾಡಿ ಸೈಕ್ ಮಾಡೋಕ್ಕಾಗಲ್ಲ. ಆಮೇಲೆ ಇನ್ನೊಂದ್ಸಲ ಆ ಹುಡ್ಗನ್ ಕರ್ಕೊಂಬರ್ಬೇಡಿ ಕಣ್ರೆ ಆ ಗ್ರೂಪಿನ ತೆಗೀರಿ ಅಂತ ಅಂದ್ಬಿಟ್ರೆ ಹೇಳ್ಬಿಡ್ತಾರೆ, ಹೇಳಕ್ಕಾಗಲ್ಲ. ಆದ್ರಿಂದ ನಾರ್ಮಲ್ ಆಗಿ ನನ್ನ ವ್ಲಾಗಲ್ಲಿ ಕಾಮಿಡಿ ಎಲ್ಲ ಹೆವಿ ಇರುತ್ತೆ. ಈ ವ್ಲಾಗಲ್ಲಿ ಅಷ್ಟೆಲ್ಲ ಕಾಮಿಡಿ ಮಾಡಲ್ಲ, ಸ್ವಲ್ಪ ಸೀರಿಯಸ್ ಆಗಿರ್ತೀನಿ, ಓಕೆನಾ? ಆದಷ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ನಿಮಗೆ ಕೇಳಕ್ಕಾಗಲ್ಲ, ಹೊಸ ವಿಚಾರ, ಬಟ್ ಆದ್ರೂ ಪರವಾಗಿಲ್ಲ, ಕೇಳಿಸ್ಕೊಳ್ಳೇಬೇಕು. ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಚಂದದ ಗುಡಿ ಶ್ರೀಗಂಧದ ಗುಡಿ. ಆಹಾ. Off road ಇಲ್ಲಿಂದನೇನ ಬಂದ್ರ ಎಲ್ಲ ಬಂದ್ರು ಬಂದ್ರು ಹಾ ಬಂದ್ರು ಬಂದ್ರು ಕನಕಪುರ ಹೈವೇಯಿಂದ ಏನೋ ಒಳಗೆ ಬಂದ್ವಿ. ಎಸ್, ತುಂಬ ಹತ್ರದಲ್ಲೂ ಇರೋ ಒಂದು ಸ್ಪಾಟು. ಬ್ರೇಕ್ ಇಲ್ಲ ಏನಿಲ್ಲ, ಸುಮ್ಮನೆ ಹೋಯ್ತಾ ಇರೋದು. ಹೋಗೋದು ಒಂದು ಸ್ಟಾಪ್, ಒಂದು ಸ್ಟ್ರೆಚ್ಚು, ಬಿಸಿಲು ಬರೋಷ್ಟ್ರೊಳಗೆ ಆಫ್ ರೋಡ್ ಮುಗಿಸಿ ಬಿಸಿಲು ಬಂದ್ಮೇಲೆ ಕೆಳಗೆ ಇಳಿದು ಮನೆ ಜ್ಯೂಸ್ ಕುಡ್ಕೊಂಡು ತಿಂಡಿ ತಿನ್ಕೊಂಡು ಮನೆಗೆ ಹೋಯ್ತಾ ಇರೋದು ಅಷ್ಟೇ. ಏನಂತೀರಾ? ಆಹಾ, ಕೂತ್ ಕೂತ್ ಬೇಜಾರಾಯ್ತು ಅಂದ್ರೆ ಆರಾಮಾಗಿ ನಿಂತ್ಕೊಂಡು ಓಡಿಸ್ಬೋದು. ಬಟ್ ವಾಬ್ಲಿಂಗ್ ಆಗ್ತಾ ಇದೆ ಇಲ್ಲಿ, ರೋಡ್ ಮಟ್ಟ ಇಲ್ಲ. ಚೆನ್ನಾಗಿ ಆಫ್ ರೋಡಿಂಗ್ ಮಾಡ್ಬೇಕು ಇವತ್ತು ನಾನು. ಆಫ್ ರೋಡಿಂಗ್ ಚೆನ್ನಾಗಿ ಮಾಡಲಿಲ್ಲ ಅಂದ್ರೆ ಅವಮಾನ ಆಗ್ಬಿಡುತ್ತೆ ನನಗೆ.
Off road, off road, off road, waiting for the off road. Off ರೋಡ್ಗೆ ಯಾವುದೋ ಹಳ್ಳಿ ಒಳಗೆಲ್ಲ ಹೋಗ್ತಾ ಇದೀವಿ, ಹೊಲ ಗದ್ದೆ ಎಲ್ಲ ದಾಟ್ಕೊಂಡು ಹೋಗ್ತಾ ಇದೀವಿ ಅನ್ಸುತ್ತೆ. ತೋಟ ಗೀಟ ಎಲ್ಲ ನೋಡ್ತಾ ಇರೋದು ನಮ್ಮೂರಾಗೆ ಹಬ್ಕ ಬರುತ್ತಪ್ಪ, ಏನೋ ಒಂಥರ ಖುಷಿ. ಊರಿಗೆ ಹೋಗ್ಬಿಟ್ಟು ಬರ್ಬೇಕು ಒಂದ್ಸಲ, ತುಂಬ ದಿನ ಆಗೋಯ್ತು. ಅಲ್ಲ, ಇದೆಲ್ಲ ಕೆರೆಗಳು ತುಂಬ ಇಲ್ವಲ್ಲ ಗುರು, ಏನ್ ಮಳೆನೇ ಬಂದಿಲ್ವ ಇಲ್ಲಿ? ಏನ್ ಕತೆ ಹಿಂಗಾದ್ರೆ? ಎಲ್ಲ ಕಡೆ ಕೆರೆಗಳು ತುಂಬವೆ, ಇಲ್ಲೆಲ್ಲ ಯಾಕೆ ಕೆರೆ ತುಂಬಲ್ಲ? ಇಲ್ಲ ನೀರ್ ಬಿಟ್ಟಿಲ್ವ ಈ ಕಡೆ? ಏನಪ್ಪ, ಏನಾಗಲಿ ಮುಂದೆ ಸಾಗು ನೀ, ಆಫ್ ರೋಡು ಇದ್ರು ಗಾಡಿ ಓಡ್ಸು ನೀ. ಈ ಆಫ್ ರೋಡ್ ಎಲ್ಲ ನಮ್ಮ ಊರಲ್ಲೇ ಮಾಡ್ಬಿಟ್ಟಿದ್ದೀನಿ ಎಕ್ಸೆಲ್ ಅಲ್ಲಿ, ಇನ್ನು ಎನ್ ಎಸ್ ಎಲ್ ಮಾಡೋಕ್ಕಾಗಲ್ವಾ? ಪಾ ಬಿಲ್ಡಪ್ಗಳು ತಗೊಂಡು ಎಲ್ಲರೂ ಆಯ್ಕೊಂಡ್ರೆ ಚೆನ್ನಾಗಿರಲ್ಲ, ಜಾಸ್ತಿ ಹೇಳ್ಕೊಳಕ್ ಹೋಗ್ಬಾರ್ದು. ಅವಾಗ ಭಗವಂತನೇ ಕಾಲು ಎಳೀತಾನೆ ನಮ್ಮನ್ನ. ಸುಮ್ಮನೆ ಪೀಸಾಗಿರ್ಬೇಕು. ಹಾಂ, ಗಂಗಾಧರೇಶ್ವರ ಸ್ವಾಮಿ ಬೆಟ್ಟ, Guttala Hunase. Come on, the real off road begins now. Come on come on come on Subi. ಅಯ್ಯೋ ಏನ್ ಗುರು, ತಿರುಗಿ ಸಿಸಿತೈತೆ ಸೈಡ್ಗೆ. ಓ ಆಯ್ತು, ಆನ್ ಆಯ್ತು, ಈಟಿಗೆ ಬಂತು ಗಾಡಿ. ಸಖತ್ತಾಗಿದೆ ಗುರು ಆಫ್ ರೋಡು. ಅಲ್ಲಿ ಟೈರ್ಗಳು ಒಂಥರ ಮಣ್ಣದು ಮರಳು ಮರಳು ಟೈಪ್ ಇದೆ, ತಿರುಗಿಸಿ ಆ ಕಡೆಗೆ ಈ ಕಡೆ ಆ ಕಡೆಗೆ ಈ ಕಡೆ ಆಟಾಡ್ಸುತ್ತೆ. ನಾವು ಆದಷ್ಟು ಬ್ಯಾಲೆನ್ಸ್ ಮಾಡ್ಕೊಂಡು ಹೊರಟ್ರೆ ಹೋಗೋ ಚೆನ್ನಾಗಿ ಹೋಗ್ಬೋದು. Thank you Atreya bro, ಒಳ್ಳೆ ಒಂದು ಆಫ್ ರೋಡು. ನಿಮ್ಮ ಜೊತೆ ರೈಡ್ ಮಾಡೋದು ನಮಗೂ ಒಂದು ಖುಷಿನೇ. ಮೊಮೆಂಟಮಲ್ಲಿ ಪಾಸ್ ಆಗ್ಬಿಡ್ಬೇಕು, ನಿಂತ್ಕೊಳಕ್ ಹೋಗ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ. ಅಯ್ಯೋ, ಈ ಕ್ರಾಸ್ಗಳು ಇದೆಯಲ್ಲ, ಜಸ್ಟ್ ಮಿಸ್ಸು ಗಾಡಿಗೆ ಇಟ್ಬಿಡ್ತಿದ್ದೆ. ಫುಲ್ ಗಾಬರಿನೇ ಆಗೋಯ್ತು. ಅಲ್ಲಿ ಬಂತು, ಬಟ್ ಇಲ್ಲಿ ಗಾಬರಿ ಆಗ್ತಾ ಇದೆ.
ನಿಮ್ಮ ಕಾಲ ಆರಾಮಾಗಿ ಸಿಗತ್ತೆ ತಾನೆ?
ಸಿಗುತ್ತೆ, ಆದ್ರೂ ಭಯ ಆಗ್ತಾ ಇದೆ.
ಬನ್ನಿ ಬನ್ನಿ.
ಅಯ್ಯಪ್ಪ, ಏನು ಹೇಳಿ, ಒಳ್ಳೆ ವ್ಯೂ, ಒಳ್ಳೆ Off Road, ಕ್ರೇಜಿ. ನೋಡಿ ಯಾವ್ಯಾವ ಗಾಡಿ ಬಂದಿದೆ ಗೊತ್ತಾ ಇವತ್ತು. ಒಂದು ಹಂಟರ್ ತ್ರೀ ಫಿಫ್ಟಿ, ಇದು Electra three fifty, Royal Enfield, ನಮ್ಮದು ಜಾಕಿ, ಒಂದು ಅಪಾಚಿ ಹಳೆ ಮಾಡಲು ಸಖತ್ತಾಗಿದೆ. ಇದು ರಾಯಲ್ ಎನ್ಫೀಲ್ಡ್ ತ್ರೀ ಫಿಫ್ಟಿ, ಅದೊಂದು ಡ್ಯೂಕ್ ತ್ರೀ ನೈಂಟಿ, ಅಡ್ವೆಂಚರ್ ಅನ್ಕೋಬೇಡಿ ತ್ರೀ ನೈಂಟಿ. ನೋಡಿ ವ್ಯೂ ಹೆಂಗಿದೆ, ಏನು ಬಂಬಾಟಾಗಿದೆ ಗುರು. ಬಾ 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 ಬಾ. ಬಟ್ Off Road ಮಾತ್ರ ನೆಕ್ಸ್ಟ್ ಲೆವೆಲು, ತುಂಬ ಚೆನ್ನಾಗಿದೆ ಪ್ಲೇಸು. ಒಂದು ಐದು ನಿಮಿಷ ರೆಸ್ಟ್ ಮಾಡ್ಬಿಟ್ಟು ಸ್ವಲ್ಪ ಹೊತ್ತು ವಾಪಸ್ ಬೆಂಗಳೂರಿಗೆ ಹೋಗ್ತೀವಿ.
One eternity later.
ವಾಪಸ್ ಹೊರಡ್ತಾ ಇದ್ದೀವಿ. ಈಗ ಸೀನಿಯರ್ಸ್ ಮುಂದೆ ಬಂದರೆ ಒಳ್ಳೇದು ನಮಗಿಂತ. ಸರ್ ತಡೀರಿ, ಅವ್ರು ಮುಂದೆ ಹೋಗ್ಲಿ, ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇರೋರು ಮುಂದೆ ಹೋದ್ರೆ ನಮ್ಗೆ ಈಸಿ, ಇಲ್ಲಾಂದ್ರೆ ನಾವು ಆಯ್ಕೋತೀವಲ್ಲ ಎಲ್ಲರೂ.
ನಿಮಗೆ ಕಂಟೆಂಟ್ ಬೇಕು ಸರ್, ಗೊತ್ತಾಯ್ತಾ?
ಏ, ನೀನ್ ಏಳು ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ. ಆ.
ಅಲ್ಲಲ್ಲ, ಆ್ಯಕ್ಚುಲಿ ಮುಂದೆ ಯಾರು ಎಕ್ಸ್ಪೀರಿಯನ್ಸ್ ಇರೋರು ಹೋದ್ರೆ ನಮ್ಗೆ ಯೂಸು, ಯಾಕಂದ್ರೆ ನಮಗೆ ಗೊತ್ತಾಗುತ್ತೆ ಎಲ್ಲಿ ಹೋಗ್ಬೇಕು ಅಂತ.
ಮಾಡೋದೆಲ್ಲ ಈ ಮೀಮ್ ರಿಲೇಟೆಡ್ ಕಂಟೆಂಟ್ಸ್ ಎಲ್ಲ.
ಇಲ್ಲ ಮೀಮ್ ಅಂತಲ್ಲ, ವ್ಲಾಗ್ ಮಾಡ್ತಾನೆ ಇರ್ತೀನಿ, ಯೂಟ್ಯೂಬಲ್ಲಿ ಇದೆ ವ್ಲಾಗ್ಸ್ ಎಲ್ಲ. ಮಧ್ಯ ಮಧ್ಯದಲ್ಲಿ ಫನ್ಗೋಸ್ಕರ ಅದು ಆ್ಯಡ್ ಮಾಡೋದಷ್ಟೇ.
ಇದೇ ಚೆನ್ನಾಗಿದೆ ಅನ್ಸುತ್ತೆ, ಚೆನ್ನಾಗಿ ಕ್ಲಿಕ್ ಆಗ್ತಾ ಇರೋದು ಅನ್ಸುತ್ತೆ.
ಯಾವುದು ಹೋಗುತ್ತೆ, ಅದೇ ಫಾಲೋ ಮಾಡೋದು ಯಾರು. ಈಗಿದೆ ಟ್ರೆಕ್ಕಿಂಗ್ ಮಾಡ್ಕೊಂಬಂದ್ರೆ ಸುಸ್ತಾಗುತ್ತೋ ಇಲ್ವೋ ಗೊತ್ತಿಲ್ಲ, ನಾನು ಎಲ್ಲಿ ಬಿದ್ದುಬಿಡ್ತೀನೋ ಅಂತ ಭಯ ಆಗ್ತೈತೆ ಗುರು. ನಾನೇ ಬಿದ್ದೋದೆ. ಅಯ್ಯಪ್ಪ,
ನೀವು ಆ ಕಡೆ ಇಟ್ಕೊಳ್ಳಿ ಬನ್ನಿ.
ನಂದೇ ಕಂಟೆಂಟ್ ಆಗುತ್ತೆ ನನಗೆ ಗೊತ್ತೇ ಇರಲಿಲ್ಲ, ನಾನೇ ಬಿದ್ದೆ, ನಿಧಾನಕ್ಕೆ ಬಿದ್ದೆ. Extreme off road off road ಮಾಡೋದು ಅಂದರೆ ಸುಲಭದ ಮಾತಲ್ಲ. ನಾನು ಯಾರು ಬೀಳ್ತಾರೆ ವಿಡಿಯೋ ಮಾಡೋಣ ಅನ್ಕೊಂಡಿದ್ದೆ, ಆಯ್ತು ಇನ್ನೊಂದು ಕಂಟೆಂಟು.
ಅಯ್ಯೋ ತಗಡೆ.
ಹಬ್ಬ ಭಗವಂತ, ಹತ್ಸೋದೇ ಈಸಿ ಆಗಿತ್ತು. ನೆಕ್ಸ್ಟ್ ಲೆವೆಲ್ ಗುರು. ಸೆಕೆ ಕಿತ್ಕೊಂಡು ಹರಿತಾ ಇದೆ. ಮನೆಗೋಗಿ ಇನ್ನೊಂದು ರೌಂಡ್ ಸ್ನಾನ ಮಾಡೋದೆ. ಹಚ್ಚುವಾಗ ಆರಾಮಾಗಿ ಹತ್ತಿಸ್ಬೋದು, ಇಳಿಸುವಾಗಲೇ ಒಂಥರ ತೊಡೆ ನಡಗುತ್ತೆ, ಲಕ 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 ಅಂತ.
ಬಂದ್ವಿ, Off Road ಮಾಡಿದ್ವಿ, ಒಂದು ಹತ್ತು ನಿಮಿಷ ಒನ್ ಅವರ್ ಕೂತ್ವಿ, ಮಾತಾಡಿದ್ವಿ. ನನ್ನ ವೀಡಿಯೋಗಳೆಲ್ಲ ತೋರಿಸ್ದೆ ಅವ್ರಿಗೆ, ಖುಷಿ ಪಟ್ಟರು, ಫಾಲೋ ಮಾಡ್ತೀವಿ ಎಂದಿದ್ದಾರೆ ನಮ್ಮ ಅಪಾರ್ಟ್ಮೆಂಟ್ ಅವರು. ನಮ್ಮ ಅಪಾರ್ಟ್ಮೆಂಟ್ ಅವ್ರು ಸಪೋರ್ಟ್ ಮಾಡದೆ ಇನ್ಯಾರು ಮಾಡ್ಬೇಕು ನನಗೆ? ನಾವು ಇರೋ ಸುತ್ತಮುತ್ತಲವ್ರು ಮಾಡ್ಬೇಕಲ್ವಾ? ಅಪಾರ್ಟ್ಮೆಂಟಲ್ಲಿ ಇರೋರು ಎಲ್ಲರೂ ಮನೆಯವ್ರಿಗೆಲ್ರಿಗೂ ಶೇರ್ ಮಾಡಿಬಿಟ್ರೆ ಎಷ್ಟು ಆಲ್ಮೋಸ್ಟ್ ಒಂದು ಸಾವಿರ ಸಬ್ ಫಾಲೋವರ್ಸ್ ಅಂತೂ ಆಗ್ಬಿಡ್ತು ಒಂದೇ ದಿನದಲ್ಲಿ ಅಲ್ವಾ? Off Road ಮಾಡಿದ್ಮೇಲೆ ಬೆಟ್ಟದ ಮೇಲೆ ಆ ವ್ಯೂ ಚೆನ್ನಾಗಿತ್ತು. ಆ್ಯಂಡ್ Off Road ಮಾತ್ರ ಭಯಾನಕ ಗುರು. ನಾನು ನಮ್ಮ ಜಾಕಿಲೇ ಹಿಂಗೆ ಹತ್ತಿಸ್ಬಿಟ್ನಲ್ಲ, ಇಳಿಬೇಕಾದ್ರೆ ಒಂದ್ಸಲ ದಬಾಕೊಂಡೆ, ಗಾಡಿ ಲೈಟಾಗಿ ಒಂದೆರಡು ಕುರುಪು ಬಿತ್ತು ಸಿಕ್ ಅಂತ. Off Road ಮಾಡುವಾಗ ಅದೆಲ್ಲ ಇರಬೇಕು ರೌಡಿಸಮ್ ಮಾರ್ಕು. ಗಾಡಿ ಅಂದಮೇಲೆ ಮಾರ್ಕ್ ಇರಬೇಕು, ಗಂಡಸು ಅಂದಮೇಲೆ ಮೀಟ್ರ್ ಇರಬೇಕು. ಏನಂತೀರ?
Relax and take notes while I take tokes of the marijuana smoke.
ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇನ್ಸ್ಟಾಗ್ರಾಮಲ್ಲಿ ನೋಡೋರು ನನ್ನ ಅಕೌಂಟ್ನ ಫಾಲೋ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಗ್ತಾ ಇರಿ, ನಗಿಸ್ತಾ ಇರಿ, ಖುಷಿಯಾಗಿರಿ. Take care, bye, love you.